ಲೋಕಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ ಶುರುವಾಗಿದೆ ರಣತಂತ್ರ. ಬೆಂಗಳೂರು ಉತ್ತರ ಕ್ಷೇತ್ರಕ್ಕಾಗಿ ಪೈಪೋಟಿ ಹೆಚ್ಚಾಗಿದೆ. ಎರಡೂ ರಾಜಕೀಯ ಪಕ್ಷಗಳಲ್ಲೂ ಹೆಚ್ಚಾಗಿದೆ ಆಕಾಂಕ್ಷಿಗಳ ಪಟ್ಟಿ. ಲೋಕಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ ರಣತಂತ್ರ ಶುರುವಾಗಿದೆ. ಎರಡೂ ಪಕ್ಷಗಳು ಅಭ್ಯರ್ಥಿಗಳ ಪಟ್ಟಿ ಬೆಳೀತಾ ಹೋಗ್ತಾನೇ ಇದೆ. ಅದರಲ್ಲೂ ಬೆಂಗಳೂರು ಉತ್ತರ ಎರಡೂ ಪಕ್ಷಗಳಲ್ಲೂ ಕೂಡ ಆಕಾಂಕ್ಷಿಗಳ ದೊಡ್ಡ ಲಿಸ್ಟೇ ಇದೆ. Congress ಪಟ್ಟಿಯಲ್ಲಿ ಮುಂಚೂಣಿಗೆ ಬಂದಿದ್ದಾರೆ ಮಹಿಳಾ ಅಭ್ಯರ್ಥಿಗಳು. ಮಹಿಳಾ ಅಭ್ಯರ್ಥಿಗಳ ಹೆಸರು ಜಾಸ್ತಿ. ಅಂದರೆ ಈ ಬಾರಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋದು ಬಹಳ ಕುತೂಹಲ ಇದೆ. ಲೋಕಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ ರಣತಂತ್ರಗಳೇ ಶುರುವಾಗಿದೆ. ನೋಡಿ, ಈಗ BJP ಯಿಂದಲೂ ಕೂಡ ಆಕಾಂಕ್ಷಿಗಳು ಜಾಸ್ತಿ ಇದ್ದಾರೆ. ಎಲ್ಲ ಬೆಂಗಳೂರು ಉತ್ತರ ಬೇಕನ್ನೋರೆ, ಯಾಕಂದರೆ ಅಲ್ಲಿ ಈಸಿಯಾಗಿ ಫೈಟ್ ಮಾಡ್ಬೋದು ಅಂಥೇಳಿ. ಈಗ Kusuma ಸ್ಪರ್ಧೆ ಮಾಡ್ಬೋದು ಅಂಥೇಳಿ ಸಾಧ್ಯತೆಗಳು ಹೆಚ್ಚಾಗಿದೆ. ಈಗ RR ನಗರದಲ್ಲಿ ಮುನಿರತ್ನ ವಿರುದ್ಧ ಸೋತ್ರಲ್ವಾ Kusuma ಹನುಮಂತರಾಯಪ್ಪ ಅವರು. Congress ಮೂಲಗಳು ಅದನ್ನು ಹೇಳ್ತಾ ಇದ್ದಾವೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಇವರು ಸೋತರು ಕೆಲವೇ ಕೆಲವು ಮತಗಳ ಅಂತರದಿಂದ. BJP ಯಿಂದ sumalatha ಅಥವಾ Ct ravi ಸ್ಪರ್ಧೆ ಬಗ್ಗೆ ಕೂಡ ತೀವ್ರ ಚರ್ಚೆ ಆಗ್ತಾ ಇದೆ. ಆದ್ದರಿಂದ ಸ್ಥಳೀಯರಾಗುವಂಥ ಕಾರಣ ಕುಸುಮಾಗೆ ಟಿಕೆಟ್ ನೀಡಿದರೆ ಸೂಕ್ತ ಅನ್ನುವಂಥ ಲೆಕ್ಕಾಚಾರ. Kusuma ಮೂಲಕ BJP ಪಾಳಕ್ಕೆ ಟಕ್ಕರ್ ಕೊಡೋಕೆ Congress ಈಗ ತಯಾರಿಯನ್ನು ಮಾಡ್ಕೊಳ್ತಾ ಇದೆ. ನೋಡಿ, Ct ravi ಅವರು ಬಂದರು ಅಚ್ಚರಿ ಪಡಬೇಕಾಗಿಲ್ಲ. sumalatha ಮಂಡ್ಯ ಕೈ ತಪ್ಪಿದ್ರೆ ಅಲ್ಲಿ ದಳಪತಿಗಳು ಸ್ಪರ್ಧೆ ಮಾಡಿದರೆ ಖಂಡಿತವಾಗ್ಲೂ ಅವರು ಮಂಡ್ಯದಲ್ಲಿ ಸ್ಪರ್ಧೆ ಮಾಡ್ತೀವಿ ಅಂತ ಅವ್ರು ಹೇಳ್ಬೋದು. ಆದರೆ BJP ಯಿಂದ ಅವರಿಗೆ ಉತ್ತರದಲ್ಲಿ ಟಿಕೆಟ್ ಕೊಡೋ ಸಾಧ್ಯತೆಗಳಿದ್ದಾವೆ. Ct ravi ಅವರು ಕೂಡ ಅಷ್ಟೇ, ಬರಕ್ಕೆ ತುದಿಗಾಲ ಮೇಲೆ ಕಾಯ್ತಿದ್ದಾರೆ ಅವರು. ಆದರೆ ಬೆಂಗಳೂರು BJP ನಾಯಕರು ಒಪ್ತಾ ಇಲ್ಲ, ಆದರೂ ಆಕಾಂಕ್ಷಿ ಆಗಿದ್ದಾರೆ. ಯಾಕಂದರೆ ಸದಾನಂದ ಗೌಡರು ಚುನಾವಣಾ ನಿವೃತ್ತಿ ಘೋಷಣೆ ಮಾಡಿದರು. ಹಾಗಾಗಿ ಅದು BJP ಯ ಭದ್ರಕೋಟೆ, ಈಸಿಯಾಗಿ ಗೆದ್ದುಬಿಡ್ಬೋದು ಅನ್ನೋಂಥ ಲೆಕ್ಕಾಚಾರ BJP ಯ ಆಕಾಂಕ್ಷಿಗಳಿಗೆ. ಆಮೇಲೆ Kusuma ಅವರು ನೋಡಿ, RR ನಗರದಲ್ಲಿ ಕೆಲವೇ ಕೆಲವು ಮತಗಳ ಅಂತರದಿಂದ ಮುನಿರತ್ನ ವಿರುದ್ಧ ಸೋತರು. ಹಾಗಾಗಿ ಸಿಂಪತಿ ಕ್ರಿಯೇಟ್ ಆಗಿದೆ ಅವ್ರಿಗೆ. ಅಯ್ಯೋ, Kusuma ಎರಡು ಬಾರಿ ಸೋತ್ಬಿಟ್ರು, ಬೈ ಎಲೆಕ್ಷನಲ್ಲೂ ಕೂಡ ಆಗಿದೆ. ಹಾಗಾಗಿನೇ ಈ ಬಾರಿ ಅವ್ರಿಗೆ ಟಿಕೆಟ್ ಕೊಟ್ಟರೆ ಫೈಟ್ ಕೊಡ್ಬೋದು ಅನ್ನುವಂಥ ಲೆಕ್ಕಾಚಾರ Congress ನಾಯಕರದ್ದು. ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ. ರಾಕೇಶ್, ಈಗ ಬೆಂಗಳೂರು ಉತ್ತರ ಬಹಳ ಕುತೂಹಲ ಕೆರಳಿಸ್ತಾ ಇದೆ, ಆಕಾಂಕ್ಷಿಗಳ ಪಟ್ಟಿ ಹಾಗೆ ಬೆಳೀತಾ ಹೋಗ್ತಾನೆ ಇದೆ. ಈಗ Congress ನಲ್ಲಿ Kusuma ಅವ್ರಿಗೆ ಟಿಕೆಟನ್ನು ಕೊಟ್ಟು ಒಳ್ಳೆ ಫೈಟ್ ಕೊಡಬೇಕು ಅನ್ನುವಂಥ ಲೆಕ್ಕಾಚಾರ ಯಾಕೆ? ಅಂದರೆ ಸೋತಿರುವಂತಹ ಸಿಂಪತಿ ಕ್ರಿಯೇಟ್ ಆಗ್ಬೋದು ಅನ್ನುವಂಥನ, ಅಥವಾ BJP ಲಿ ಯಾವ ರೀತಿ ಸ್ಟ್ರಾಟಜಿಗಳು ನಡೀತಾ ಇದೆ ಅಂತ?
ಪ್ರಭು, ಈಗ ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಎರಡು ರಾಜಕೀಯ ಪಕ್ಷಗಳು ಕೂಡ ತಮ್ಮ ತಮ್ಮ ಸ್ಟ್ರಾಟಜಿಗಳನ್ನ ಬದಲಾಯಿಸುವಂತಹ ಹಂತದಲ್ಲಿ ನಿಂತಿದೆ. ಅಂದ್ರೆ ಎರಡು ಕಡೆಯಲ್ಲೂ ಕೂಡ ಪ್ರಬಲ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಬೇಕು ಅನ್ನುವಂತ ಲೆಕ್ಕಾಚಾರ ಆರಂಭ ಆಗ್ತಾ ಇದೆ. ಸೊ BJP ಯ ಮೊನ್ನೆ ಮೊನ್ನೆವರೆಗೂ ಕೂಡ BJP ಯಲ್ಲಿ ಯಾರು ಅಭ್ಯರ್ಥಿಗಳಾಗ್ತಾರೆ ಅನ್ನುವಂಥದ್ರ ಬಗ್ಗೆ ಗೊಂದಲ ಇತ್ತು. ಆದ್ರೆ ಸ್ಥಳೀಯ ನಾಯಕರುಗಳು ಸಭೆ ಸೇರಿ ಲೋಕಲ್ ಲೀಡರ್ಗಳಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು, ಅಂದ್ರೆ ಸ್ಥಳೀಯ ಮಟ್ಟದ ನಾಯಕರುಗಳಿಗೆ ಅವಕಾಶವನ್ನು ಕೊಡಿ, ಹೊರಗಿನವರಿಗೆ ಅವಕಾಶ ಬೇಡ ಅನ್ನುವಂಥ ಒತ್ತಾಯವನ್ನ ಹೇರಿದ ಹಿನ್ನೆಲೆಯಲ್ಲಿ ಆ ಒತ್ತಾಯದ ಲೆಕ್ಕಾಚಾರವನ್ನ Congress ತನ್ನ ದಾಳವನ್ನಾಗಿ ಬಳಸಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಅದರ ನಡುವೆಯೂ ಕೂಡ ಹೊರಗಿನವರಿಂದ ಬರುವಂತವ್ರು ಯಾರಾದ್ರೂ ಇದ್ರೆ ಅಂತವರ ವಿಚಾರದಲ್ಲಿ ಹೈಕಮಾಂಡ್ ತೆಗೆದುಕೊಳ್ಳುವ ನಿರ್ಧಾರಕ್ಕೆ BJP ಬದ್ಧ ಅನ್ನುವಂಥ ಮಾತನ್ನ ಅವರು ಹೇಳ್ಕೊಂಡಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಉತ್ತರ ಕ್ಷೇತ್ರಕ್ಕೆ Ct ravi ಮತ್ತು sumalatha ಅವರ ಹೆಸರು ಬಹಳ ತೀವ್ರ ರೀತಿಯಲ್ಲಿ ಕೇಳಿ ಬರ್ತಾ ಇದೆ. ಆದ್ರೆ ಅದಕ್ಕೆ ವಿರೋಧ ಕೂಡ ವ್ಯಕ್ತವಾಗ್ತಿದೆ. ಈ ಲೆಕ್ಕಾಚಾರದ ನಡುವಲ್ಲಿ Congress ಕೂಡ ತಾನು ತನ್ನ ರಣತಂತ್ರವನ್ನ ಬದಲಾಯಿಸ್ತಾ ಇದೆ. ಒಂದು ವೇಳೆ ಮಹಿಳಾ ಅಭ್ಯರ್ಥಿಯನ್ನ BJP ಕಣಕ್ಕಿಳಿಸಿದ್ರೆ ಅದಕ್ಕೂ ಸೂಕ್ತವಾಗುವಂತೆ, ಮತ್ತೊಂದು ಕಡೆ ಸ್ಥಳೀಯರನ್ನುವಂತ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ RR ನಗರದ ವಿಧಾನಸಭೆಯ ಚುನಾವಣೆಯಲ್ಲಿ ಸೋತಿದ್ದಂತಹ Kusuma ಅವರಿಗೆ ಅವಕಾಶವನ್ನು ಮಾಡಿಕೊಡುವ ಲೆಕ್ಕಾಚಾರವನ್ನು ತಂದ್ರೆ ಇಲ್ಲಿ ಲಾಭ ಆಗ್ತದೆ ಅನ್ನುವಂಥದ್ದನ್ನು ಕೂಡ ಮನಗಂಡಿರುವಂತಹ ಪಕ್ಷ ಈಗ Kusuma ಅವರನ್ನ ಕಣಕ್ಕಿಳಿಸುವಂತಹ ಯೋಚನೆಯನ್ನ ಮಾಡಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಈ ಹಿಂದೆ DK Suresh ಅವರು ಇಲ್ಲಿಗೆ ಬರ್ತಾರೆ ಅನ್ನುವಂಥ ಮಾತಿತ್ತು. ಆದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲೂ ಕೂಡ ಪ್ರಬಲ ಪೈಪೋಟಿ ಮೈತ್ರಿ ಪಕ್ಷಗಳಿಂದ Congress ಎದುರಾಗುವ ಹಿನ್ನೆಲೆಯಲ್ಲಿ ಅವರನ್ನ ಅಲ್ಲೇ ಉಳಿಸಿಕೊಂಡು ಉತ್ತರ ಕ್ಷೇತ್ರದತ್ತ Kusuma ಅವರನ್ನ ಕಳಿಸಿದ್ರೆ ಲಾಭ ಆಗತ್ತೆ ಅನ್ನುವಂತಹ ಮಾತುಕತೆಗಳು ಆರಂಭವಾಗಿದೆ ಅನ್ನುವಂಥದ್ದು ಈಗಿರುವಂತಹ ವಿಚಾರ. ಸೊ ಈ ಹಿನ್ನೆಲೆಯಲ್ಲಿ Kusuma ಅವರನ್ನ ತರೋದ್ರಿಂದಾಗಿ ಕ್ಷೇತ್ರದ ಅಭ್ಯರ್ಥಿಯಾಗಿ ಗುರುತಿಸಿಕೊಳ್ತಾರೆ. ಜೊತೆಗೆ ಒಕ್ಕಲಿಗ ಪ್ರಾಬಲ್ಯ ಇರುವ ಕ್ಷೇತ್ರಗಳಲ್ಲಿ ಮಹಿಳಾ ಅಭ್ಯರ್ಥಿಯಾಗಿಯೂ ಕೂಡ ಮನವೊಲಿಯುವಂತಹ ಸಾಧ್ಯತೆ ಇರೋದ್ರಿಂದಾಗಿ ಅವರಿಗೆ ಅವಕಾಶಗಳು ಹೆಚ್ಚಾಗ್ತಾ ಇರ್ತದೆ. ಈ ಹಿಂದೆ ಕೂಡ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸುವುದರಿಂದ ಜನಕ್ಕೆ ಪರಿಚಿತರಾಗಿದ್ದಾರೆ. ಈ ಎಲ್ಲ ಲೆಕ್ಕಾಚಾರಗಳನ್ನ ತೆಗೆದುಕೊಂಡ್ರೆ ನಮಗೆ ಲಾಭ ಆಗ್ಬೋದು ಅನ್ನುವಂಥ ಯೋಚನೆಯನ್ನು Congress ಮಾಡಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಅವ್ರಿಗೂ ಕೂಡ ವಿಚಾರ ಆಧಾರಿತವಾಗಿ ಚರ್ಚೆಯನ್ನು ಆರಂಭಿಸಿದ್ದು, ಟಿಕೆಟ್ ಅಂತಿಮಗೊಳ್ಳುವಂತ ಸಂದರ್ಭದಲ್ಲಿ ಪರಿಗಣನೆ ಮಾಡುವಂತ ವಿಚಾರಗಳು ದಟ್ಟವಾಗ್ತಾ ಇದೆ ಪ್ರಭು.
Thank you Rakesh ಮಾಹಿತಿಗಾಗಿ.